Good morning to all.
Good morning, sir.
Hope that everyone is fine.
Yes, sir.
Good morning. Good morning, sir. Okay. You are here now. Yeah, that's very important and very genuine also. Anyhow, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂತಹ ಬೊಳ್ಳಜಿರ ಅಯ್ಯಪ್ಪನವರೇ, ಹಾಗೆ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷರು ಹೌದು, ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರು ಹೌದು, ಹಾಗೆ ನನ್ನ ಸಹೋದ್ಯೋಗಿ ಮಿತ್ರರು ಪ್ರೊಫೆಸರ್ MP Krishna, ಹಾಗೆ ಡಾಕ್ಟರ್ ಗೀತಾಂಜಲಿ, ಇವರ ಜೊತೆಗೆ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಚಾಮೇರ ದಿನೇಶ್ ಬೆಳ್ಯಪ್ಪ ಅಧ್ಯಕ್ಷರು, ಕೊಡವಾಮರ ಕೊಂಡಾಟ ಅನ್ನುವಂತಹ ಸಂಘಟನೆಯ ಅಧ್ಯಕ್ಷರು, ಹಾಗೆ ಶ್ರೀಮತಿ ವಿದ್ಯಾ ಜಗದೀಶ್ ಪುತ್ತಮನೆ, ಲೇಖಕಿ, ಯುವ ಗಾಯಕಿ, ಹಾಗೆ ನಮ್ಮ ಇನ್ನೊಬ್ಬ ಸಹೋದ್ಯೋಗಿ ಅಂತಲೇ ಕರಿತೀನಿ, ಡಾಕ್ಟರ್ ಪ್ರಶಾಂತ್ ಕುಮಾರ್ HP, ಇವರು ಬೆಂಗಳೂರಿನ MS Ramaiah ಕಾಲೇಜಿನ ಪ್ರಾಧ್ಯಾಪಕರು, ಹಾಗೆ ನನ್ನ ಇನ್ನಿತರ ಸಹೋದ್ಯೋಗಿ ಮಿತ್ರರು, ಪತ್ರಕರ್ತರು, ಹಾಗೆ ಇನ್ನೂ ಅತಿ ಮುಖ್ಯವಾಗಿ ನನಗೆ ಯುವ ಪೀಳಿಗೆ ಅಂತಲೇ ಹೇಳ್ತೀನಿ ನಾನು, ನಮ್ಮ ಕೌಶಿಕ್ ಪಾಂಡೇರಾಯರು ಹಲವಾರು ತಿಂಗಳ ಹಿಂದೆಯೇ ಒಂದು ಎರಡು ಒಳ್ಳೆ ಕೆಲಸ ಮಾಡಬೇಕು, ನಾನು ಏನಾದರೂ ಮಾಡಬೇಕು ಸರ್ ಅನ್ನುವಂತಹ ಇದರಲ್ಲಿ ನನ್ನನ್ನು ಕೇಳಿಕೊಂಡ್ರು. ಪರಿಸರ ಕಾಳಜಿ ಆವಾಗಲೇ ತೋರಿಸ್ಕೊಂಡ್ರು. ನನ್ನ ಅನಿಸಿಕೆ ಪ್ರಕಾರ ಒಂದು 2 ತಿಂಗಳ ಹಿಂದೆ ನಮ್ಮ ಅವರ ನಡುವಿನ ಮಾತುಕತೆಗಳು ಆರಂಭ ಆಗಿದ್ದು, ಅದರ ತರುವಾಯ ಸುಮಾರು 25 ಗಿಡಗಳನ್ನು ಕಾಲೇಜಿಗೆ ನೀಡಿ ಅದು ಫ್ರೂಟ್ ನೀಡುವಂತಹ, ಫಲ ನೀಡುವಂತಹ, ಫಲಭರಿತವಾಗಿರಲಿ ಅನ್ನುವಂಥ ಉದ್ದೇಶದೊಂದಿಗೆ ಪರಿಸರ ಕಾಳಜಿಯನ್ನು ಹೊಂದಿದಂತಹ ಕೌಶಿಕ್ ಮತ್ತು ಅವರ ತಾಯಿ ಪಾಂಡೀರ ರಾಧಾ ಮಹೇಶ್ ಅವರು ಕೂಡ ಇಲ್ಲಿದ್ದಾರೆ. ಅವರಿಗೆ ಎಲ್ರಿಗೂ ನಾನು ಶುಭ ಹೇಳ್ತಾ, ನನ್ನ ಸಹೋದ್ಯೋಗಿಗಳಿಗೆ ಎಲ್ರಿಗೂ, ವಿದ್ಯಾರ್ಥಿಗಳೇ, ನಾವು ಪರಿಸರದ ಅಥವಾ ಕಿರುಚಿತ್ರ ನಂತರ ಹೇಳ್ತಾರೆ ಅವರು, ಯಾರು ಚಾಮೇರ ದಿನೇಶ್ ಬೆಳ್ಯಪ್ಪ ಅವರು ಇನ್ನೂ ಇನ್ನಿತರ ವಿಚಾರಗಳ ಬಗ್ಗೆ ಅಥವಾ ಎಲ್ಲರೂ ಮಾತನಾಡಲಿದ್ದಾರೆ. ಆದರೆ ನಾವು ಒಂದೆರಡು ಆಲೋಚಿಸಬೇಕಾದಂತಹ ವಿಚಾರಗಳು. ಬೊಳ್ಳಜಿರ ಅಯ್ಯಪ್ಪ ಅತ್ಯುತ್ತಮವಾಗಿ ಮಾತಾಡಿದರು. ಆ್ಯಕ್ಚುಲಿ NCC ನಾಯಕ ಕೂಡ ಆಗಿದ್ದರು. ಅವರ ಏನು ಅನುಭವವನ್ನು ನಿಮಗೆ ಧಾರೆ ಎರೆದರು. ವಿದ್ಯಾರ್ಥಿಗಳು ಹೇಗಿರಬೇಕು, ಕಾಲೇಜಿನ ಮತ್ತು ಕಾಲೇಜಿನ ಹೆಸರನ್ನು ಹೇಗೆ, ಹಾಗೆ ರಕ್ಷಕರ ಹೆಸರನ್ನು ಹೇಗೆ ಬೆಳೆಸಬೇಕು, ನಿಮ್ಮ ಹೆಸರನ್ನು ಹೇಗೆ ದಾಖಲಿಸಬೇಕು, ಹಾಗೆ ಕಾಲೇಜಿನ ಏಳಿಗೆಗೆ ನಾವು ಏನು ಮಾಡಬೇಕು, ಹೆಸರು ಹಾಳದ ಆಗದಿದ್ದಾಗೆ ನಾವು ಏನು ಮಾಡಬೇಕು, ಅತ್ಯುತ್ತಮವಾಗಿ ಮಾತಾಡಿದರು. ಇಲ್ಲಿ ವಿದ್ಯಾರ್ಥಿಗಳೇ, ಇದ್ರ ಜೊತೆಗೆ ನಿಮಗೆ ಇರುವಂತಹ ಜವಾಬ್ದಾರಿಗಳ ಬಗ್ಗೆ, ಅದರಲ್ಲಿಯೂ ಮುಖ್ಯವಾಗಿ ನೀವೆಲ್ಲ ಆ್ಯಕ್ಚುಲಿ ಒಂದು ಯುವ ಪೀಳಿಗೆ ಎಲ್ಲರೊಂದಿಗೆ ಬೆರೆಯುವಂತಹ ಸ್ನೇಹಮಯಿ ಜೀವನವನ್ನು ನಡೆಸುವಂತಹ ವಯಸ್ಸಿನಲ್ಲಿದ್ದೀರಿ ಅಲ್ವಾ? ಈಗ ಆಧುನಿಕ ಕಾಲಘಟ್ಟದಲ್ಲಿ ಈ ವಿದ್ಯಾರ್ಥಿಗಳಿರ್ಬೋದು, ಯುವ ಜನರಿರ್ಬೋದು, ಇವರು ಯಾರೊಂದಿಗೆ ಸ್ನೇಹಮಯಿ ಆಗಿದ್ದಾರೆ, ಇದು ಪ್ರಶ್ನೆ ಆಗಿರ್ತದೆ. ಇಲ್ಲಿ ನೋಡ್ತಾ ಹೋದರೆ ವಿದ್ಯಾರ್ಥಿಗಳು ನನಗೆ ತಿಳಿದಾಗೆ, ಹಾಗೆ ನಮ್ಮೊಟ್ಟಿಗೆ ಕುಳಿತಂಥ ಎಲ್ರಿಗೂ ತಿಳಿದಾಗೆ, ಪ್ರಾಧ್ಯಾಪಕರಾಗಲಿ, ಇವರು ಯಾರ ಸ್ನೇಹಿಮಯಿ ಕೇಳಿದರೆ ಆಧುನಿಕ ಕಾಲದಲ್ಲಿ ಹೆಚ್ಚಾಗಿ ಬಳಸುವಂತಹ ಮೊಬೈಲ್ ಸ್ನೇಹಿ, ಅದರಲ್ಲಿ ಬರುವಂತಹ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್, ಅದು ಬಿಟ್ಟರೆ ಟ್ವಿಟರ್ಸ್, ಇದರ ಸ್ನೇಹಮಯಿ ಆಗಿದೆ. ಅದನ್ನು ಹೊರತುಪಡಿಸಿ ನೀವು ಮಾಡಬೇಕಾದಂತಹ ಒಂದು ಜವಾಬ್ದಾರಿಯುತವಂತಹ ಸ್ನೇಹ ಕೇಳಿದರೆ ಪರಿಸರ ಸ್ನೇಹ. ಇದನ್ನು ಸ್ವಲ್ಪ ಬಿಟ್ಟಾಕಿ, ಇರಲಿ, ಬೇಕು, ಎಲ್ಲ ಅಂಶಗಳು ಬೇಕು. ಅದಕ್ಕೆ ನಾವು ಕೊಡುವಂತಹ ಆ ಗೆಳೆತನ ಇದೆಯಲ್ಲ, ಪರಿಸರಕ್ಕೆ ನಾವು ಏನು ಕೊಡ್ತೀವಿ, ಪರಿಸರದ ರಕ್ಷಣೆಗಾಗಿ, ಪರಿಸರದ ಸಂರಕ್ಷಣೆಗಾಗಿ ನಾವು ಪರಿಸರದೊಂದಿಗೆ ಸ್ನೇಹಿತರಾಗಿ ಇರಬೇಕಾಗ್ತದೆ. ಪರಿಸರ ಸ್ನೇಹಿತರಾಗಿರ್ಬೇಕಾದ್ರೆ ನೀವೇನು ಮಾಡಬೇಕು? ಮನೆ ಸುತ್ತಲೂ ಅಥವಾ ಕಾಲೇಜು ವಿಶಾಲವಾದಂತಹ 33.6 ಎಕರೆಯನ್ನು ಹೊಂದಿದಂಥ ವಿಶಾಲವಾದಂತಹ ಪ್ರದೇಶ ಇದೆ ಇಲ್ಲಿ ನಮ್ಮಲ್ಲಿ. ಅಲ್ಲಿ ಒಂದು ನಮ್ಮ ಹೆಸರಿನಲ್ಲಿ ನಾವೇನು ಒಂದು ಗಿಡವನ್ನು ನೆಡುವಂಥದ್ದು, ಅಥವಾ ಅದರ ಜೊತೆಗೆ ಅದೆಲ್ಲ ನಾವು ಪ್ಲಾಸ್ಟಿಕ್, ಪರಿಸರಕ್ಕೆ ಮಾರಕವಾದಂತಹ ಪ್ಲಾಸ್ಟಿಕ್ಕನ್ನು ಬಳಸುವುದಿಲ್ಲ ಅನ್ನುವಂತಹ ಪ್ರತಿಜ್ಞೆಯನ್ನು ಮಾಡುವಂಥದ್ದು, ಅಥವಾ ಈ ಸಮಾಜದಲ್ಲಿ ಈಗ ಹೆಚ್ಚಾಗಿ ಬೆಳೆಯುತ್ತಿರುವಂತಹ ಹೋಮ್ ಸ್ಟೇಗಳು, ಹೋಮ್ ಸ್ಟೇಯಿಂದ ಆಗುವಂತಹ ಒಳ್ಳೆಯ ಪರಿಣಾಮ ಇದೆ, ಆರ್ಥಿಕ ಅಭಿವೃದ್ಧಿ ಆಗತ್ತೆ ಹೌದು, ಆದರೆ ಅದರ ಜೊತೆಗೆ ಆಗುವಂತಹ ಏನು ಸಮಸ್ಯೆಗಳ ಬಗ್ಗೆ ನಾವು ಬೇರೆಯವರಿಗೆ ಅರಿವನ್ನು ಉಂಟು ಮಾಡುವಂಥದ್ದು, ಇಂತಹ ಅಂಶಗಳಲ್ಲಿ ನಾವು ಪರಿಸರಕ್ಕೆ ಅನುಕೂಲಕರವಾಗುವಂತಹ ಏನು ಮಾಡ್ಬೋದು? ಕಾಲೇಜ್ ಸುತ್ತಲೂ ಅಲ್ಲಿ ಶಾಪಲ್ಲಿ ಹೋಗುವಾಗ ಚಾಕ್ಲೇಟ್ ಖರೀದಿ ಮಾಡ್ತೀವಿ, ಕಾಲೇಜ್ ಚಾಕ್ಲೇಟ್ ತಿಂದು ನಾವೇನು ಮಾಡ್ತೀವಿ, ಚಾಕ್ಲೇಟ್ನ ರ್ಯಾಪರನ್ನು ಅಲ್ಲೇ ರೋಡಲ್ಲಿ ಎಸಿತೀವಿ. ಇದು ತಪ್ಪು. ನಮ್ಮ ಜವಾಬ್ದಾರಿ ಏನು? ವಿದ್ಯಾರ್ಥಿಯಾಗಿ, ಒಬ್ಬ ನಾಗರಿಕ ಪ್ರಜೆಯಾಗಿ, ಜವಾಬ್ದಾರಿತ ನಾಗರಿಕ ಪ್ರಜೆಯಾಗಿ ನಾವು ಏನು ಮಾಡಬೇಕು? ಆ ರ್ಯಾಪರನ್ನು ಅಲ್ಲಲ್ಲೇ ಎಸೆಯುವುದಲ್ಲ, ಬಿಸ್ಕೆಟ್ ತಿಂತೀವಿ ಅಲ್ಲೇ ಎಸೆಯುವುದಲ್ಲ, ಅದನ್ನು ಕರೆಕ್ಟಾಗಿ ಎಲ್ಲಿ ಸ್ಥಳದಲ್ಲಿ ಅದನ್ನು ದುರುಪಯೋಗ ಆಗದಿದ್ದಾಗೆ, ಸಮಸ್ಯೆ ಪರಿಸರಕ್ಕೆ ಸಮಸ್ಯೆ ಆಗದಿದ್ದಾಗೆ ಕಾಪಾಡ್ಬೋದು. ಅಥವಾ ನಾವು ಬಳಸುವಂತಹ ನೀರನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಮನೆಯಲ್ಲೇ ಇರಲಿ ಎಲ್ಲೇ ಇರಲಿ, ಬಳಸಿದ ನೀರನ್ನು ಪುನರ್ಬಳಕೆ ಮಾಡಲಿಕ್ಕೆ ಸಾಧ್ಯವೇ? ಇದ್ರ ಬಗ್ಗೆ ನಾವು ಹೆಚ್ಚು ಆಸಕ್ತಿಯನ್ನು ವಹಿಸಬೇಕು. ಏನು ಮಾಡ್ಬೋದು ನಾವು ಪರಿಸರದ ಸಂರಕ್ಷಣೆಗಾಗಿ, ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಇಂದು ಕೌಶಿಕ್ ಅವರು ಹಾಗೆ ಎಲ್ಲರೂ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಿಮಗೆ ತಮ್ಮ ಜ್ಞಾನವನ್ನು ಹಂಚಿಕೊಳ್ಳಿದ್ದಾರೆ. ಅದರಲ್ಲಿ ಆರ್ಕಿಡ್ಸ್ ಸಂಚಲನ ಅಂತ ನನ್ಗೆ ಗೊತ್ತಿದ್ದಾಗೆ ಆರ್ಕಿಡ್ ರಾಜ್ಯ ಅಂತ ಕರೆಯುವುದು ಅರುಣಾಚಲ್ ಪ್ರದೇಶ. ಅರುಣಾಚಲ್ ಪ್ರದೇಶದಲ್ಲೇ ಆರ್ಕಿಡ್ ರಾಜ್ಯ ಅಂತ ಕರೆಯೋದು, ಅಲ್ಲಿ ಜಾಸ್ತಿ ಇದೆ. ಸೌತ್ ಏಷ್ಯನ್ ಕಂಟ್ರೀಸಲ್ಲಿ ಮಾತ್ರ ಆರ್ಕಿಡ್ಸ್ ಕಾಣ್ಬೋದು. ಕೌಶಿಕ್ ಸರಿ ಅಲ್ವಾ? ಎಲ್ಲ ದಿಕ್ಕಲ್ಲಿ ಆರ್ಕಿಡ್ಸ್ ಇರೋದಿಲ್ಲ. ವರ್ಷಕ್ಕೆ 2 ಬಾರಿ ಮಾತ್ರ ಹೂ ಬಿಡುವಂತಹ
ಪ್ರಜಾತಿಗಳ ಮೇಲೆ ಡಿಪೆಂಡ್.
ಪ್ರಕೃತಿಯ ಮೇಲೆ ಡಿಪೆಂಡ್ ಆಗಿರ್ತದೆ. ಅಲ್ಲಿ ಆರ್ಕಿಡ್ಸ್ ಇದ್ರ ಬಗ್ಗೆ ನಾವು ಏನು ತಿಳ್ಕೊಬಹುದು, ಇದನ್ನ ನಾವು ಕೌಶಿಕ್ ನಂತರ ಇದ್ರ ಬಗ್ಗೆ ಸರಿಯಾಗಿ ಹೇಳ್ತಾರೆ. ಏನೇ ಇರಲಿ, ನಾವು ಪರಿಸರಕ್ಕೆ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿ ಸಮಾಜಕ್ಕೆ ನಮ್ಮದೇ ಆದಂತಹ ಕೊಡುಗೆಯನ್ನು ನೀಡಬಹುದು ಅನ್ನುವಂತಹ ಆ ಅಂಶವನ್ನು ನಾವು ಹೇಳಿ, ನೀವೆಲ್ಲರೂ ಜವಾಬ್ದಾರಿಯುತವಾದಂತಹ ಒಬ್ಬ ಪ್ರಜೆಯಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಹಾಗೆ ಪರಿಸರಕ್ಕಾಗಿ ತಾವೇನಾದರೂ ಸಾಧನೆ ಮಾಡಿ, ಏನಾದರೂ ಕೆಲಸ ಮಾಡಿ, ಏನಾದರೂ ಒಳ್ಳೆಯ ಕಾರ್ಯ ಮಾಡಿ, ಆ ಮೂಲಕ ಸಾಮಾಜಿಕ ಕೊಡುಗೆಗಳನ್ನು ನೀಡಿ ಸಮಾಜಕ್ಕೆ ಏನು ಬೇಕೋ ಆವಾಗಲೇ ಸಮಾಜ ನಿಮ್ಮನ್ನು ಸದಾ ನೆನಪಿಸ್ತದೆ. ನೀವು ಕೂಡ ನೆನಪಿಟ್ಕೊಳ್ಬಹುದು. ಇವಾಗಲೂ ನಾನು 1996-97ರಲ್ಲಿ ಇಲ್ಲೊಂದು ನೆಲ್ಲಿಕಾಯಿ ಗಿಡದಲ್ಲಿ ನಾವು ನೆಟ್ಟಿದ್ದೀವಿ ಸುಮಾರು ಒಂದು ಹಾಗೆ ನನಗೀಗ ಖುಷಿ ಅನಿಸ್ತಾ ಇದೆ. 1996-97 ನೆಟ್ಟಿದ್ದು ಇಲ್ಲೇ ಇದೆ, ನೀವು ನೋಡಿದರೆ ಗೊತ್ತಾಗುತ್ತೆ. ನಾನು ಹೇಳ್ಕೊತಾ ಇರ್ತೇನೆ, ನಾನು ಮತ್ತು ನನ್ನ ಸಹೋದ್ಯೋಗಿ ಮಿತ್ರರು ಎಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ನಟ್ಟಿದ್ದ ಗಿಡ ಒಂದಾದರೂ ಇದೆ ನೋಡಿ ಅಂತ ಹೇಳ್ತೀವಿ. ಬೇರೆ ಬೇರೆ ಇದೆ, NCC ಬೇಕಾದಷ್ಟು ಅಯ್ಯಪ್ಪ ಗೊತ್ತು, ಎಲ್ರಿಗೂ ಗೊತ್ತು, ನಮ್ಮ ಎಲ್ಲರೂ ಬೇಕು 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 ಬೇರೆ ಬೇರೆ ನೆಟ್ಟಿದ್ದೀವಿ. ಅದು ನಮಗೊಂದು ಮೆಮೊರಿ. ನಿಮ್ಮ ಹೆಸರಲ್ಲಿ ಏನು ಮೆಮೊರಿ ಇದೆ ಮಕ್ಕಳೇ, ಏನಿದೆ ಕೊಡುಗೆ? ಆದರೆ ಅದರಿಂದ ಇದನ್ನೇ ನಾನು ಹೇಳೋದು, ದಯವಿಟ್ಟು ನೀವು ಏನಾದರೆ ನಿಮ್ಮ ನೆನಪಿಗಾಗಿ ನಿಮಗೆ ಸಾಧ್ಯ ಆದಂಥ ಕೊಡುಗೆ. ನಮಗೇನು ಹಣ ಕೇಳೋದಿಲ್ಲ. ಒಬ್ರು ಕೇಳಿದರು ಶಿಸ್ತಲ್ಲಿರಿ, ಎಸ್, ಅದು ಕೂಡ ಒಂದು ಕೊಡುಗೆನೆ. ಅದ್ರ ಜೊತೆಗೆ ಆ ಮರ ಬೆಳೆದ ಒಂದು 1950s old student ಬಂದಿದ್ರು. ಆ ಮಾವಿನ ಮರ ಇದೆ ಅಲ್ಲ ಮಕ್ಕಳ, ನೀವು ಕಲ್ಲು ಹೊಡಿತೀರಲ್ಲ ಹಣ್ಣು ಬಿದ್ದಿದ್ದು, ಅದು ಆ್ಯಕ್ಚುಲಿ ನಟಿದ ಒಬ್ಬರು ಓಲ್ಡ್ ಸ್ಟೂಡೆಂಟ್, ಅವರು ಹೆಸರು ಮರ್ತೆ ನಾನೀಗ, ಅವರು ನೆನಪು ಮಾಡ್ಕೊ ಹೋದರು. ನಿಮ್ಮ ನೆನಪಿಗೆ ಏನು ಇಟ್ಕೊಂಡಿದ್ದೀರಿ ನೀವು? 3 ವರ್ಷ ಆಯಿತು, ಮುಗಿತಾ ಬಂತು, ಎಲ್ಲೋ ಯೂನಿಫಾರ್ಮ್ ಹಾಕಿದವರು 3 ವರ್ಷ ಆಯ್ತು, ಬಂದ ಬಸವ ಹೋದ Basava. No, you should not do ಅಲ್ವಾ? ಹಾಗಿರಬಾರ್ದು, ಹಾಗಿರಬಾರ್ದು. ನಿಮ್ಮ ಕೊಡುಗೆ ಕಾಲೇಜಿಗೆ ಇರಲಿ, ಒಳ್ಳೆಯ ಹೆಸರನ್ನೇ ಮಾಡಿಕೊಳ್ಳಿ, ಒಳ್ಳೆಯ ನೆನಪನ್ನು ನಿಮ್ಮ ಅಧ್ಯಾಪಕರಲ್ಲಿ ಹೇಳಿದಾಗೆ, ಕರುಣಾಕರ್ ಸರ್ ಹೇಳಿದಾಗೆ ಅಧ್ಯಾಪಕರು ಎಲ್ಲರೂ ಒಳ್ಳೆಯವರಿದ್ದಾರೆ. ನಮ್ಮ ಹೇಗೆ ನಮ್ಮ ನಡೆ ನುಡಿ ಹೇಗಿದೆ ಅದು ಇಂಪಾರ್ಟೆಂಟ್ ಆಗಿರ್ತದೆ, ಅದು ಪ್ರಮುಖವಾದಂಥ ಅಂಶ. ಏನೇ ಇರಲಿ ವಿದ್ಯಾರ್ಥಿ ಮಿತ್ರರೇ, ಕಾರ್ಯಕ್ರಮ ಅತ್ಯುತ್ತಮವಾಗಿದೆ. ಕೌಶಿಕ್ ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಹೇಳುತ್ತೇನೆ. ಹಾಗೆ ನನ್ನ ಉದ್ದೇಶ ಇಷ್ಟೇ, ಈ ಕಿರು ವಯಸ್ಸಿನ ಕೌಶಿಕ್ ನೋಡಿ ಇನ್ನೂ ಯಂಗ್, ಎಷ್ಟು ಖುಷಿಯಲ್ಲಿ ಬಂದು ಸರ್ ನಾನು ಏನಾದರೂ ಮಾಡಬೇಕು, ನನಗೇನಾದರೂ ಕೆಲಸ, ನನಗೊಂದು ಅವಕಾಶ ಕೊಡಿ ಅಂದಾಗ ನಾವು ಅದಕ್ಕೆ ಎನ್ಕರೇಜ್ ಮಾಡಿದ್ವಿ. ಅದು ಅವರು ಇನ್ನು ನಂತರ ಸಾಕಷ್ಟು ಸಾಧನೆ ಮಾಡುವಂತಹ ಆ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು. ಅವರನ್ನೇ ನೀವು ಮಾದರಿಯನ್ನಾಗಿ ಇಟ್ಕೊಳ್ಳಿ, ಅಥವಾ ಬಳಜರ ಅಯ್ಯಪ್ಪನೋ ಅಥವಾ ದಿನೇಶ್ ಬೆಳ್ಳಿಯಪ್ಪ ಅವರನ್ನೋ ಅಥವಾ ಅಲ್ಲಿ ಸಿಂಗರ್ ಇದ್ದಾರೆ, ಅವ್ರದ್ದೇ ಒಂದು ಹೆಸರನ್ನ ಮೂಡಿಸಿದ್ದಾರೆ. ಅವರ ಆ ರೀತಿಯ ನಿಟ್ಟಿನಲ್ಲಿ ನೀವು ಹೆಜ್ಜೆಗಳನ್ನು ಇಡ್ತಾ ಇರಿ ವಿದ್ಯಾರ್ಥಿಗಳೇ. ಕೇವಲ ಓದಿನ ಮಾತ್ರ ಅಲ್ಲ, ನಿಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ನೀವು ಶ್ರಮವಹಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.